Omshanti. ಆತ್ಮಜ್ಯೋತಿಯಾದ ನನ್ನ ನಿಜ ಸ್ವರೂಪ ಪವಿತ್ರ ಸ್ವರೂಪವಾಗಿದೆ. ನನ್ನ ನಿಜ ಸ್ವಧರ್ಮ ಪವಿತ್ರತೆಯಾಗಿದೆ. ನಾನು ಆತ್ಮ ಪವಿತ್ರತೆಯ ಸಾಗರನ ಸಂತಾನ, ಪರಮ ಪವಿತ್ರ ಆತ್ಮನಾಗಿದ್ದೇನೆ. ನಾನು ಸದಾ ಪವಿತ್ರ ಆತ್ಮನಾಗಿದ್ದೇನೆ. ಅನಾದಿಯಲ್ಲಿ ಆತ್ಮಜ್ಯೋತಿಯಾದ ನಾನು ಪವಿತ್ರ ಲೋಕವಾದ ಪರಮಧಾಮದಲ್ಲಿ ಪರಮಾತ್ಮ ತಂದೆಯ ಸಮಾನ ಪರಮ ಪವಿತ್ರ ಆತ್ಮನಾಗಿದ್ದೆ. ಈಗ ನಾನು ಪುನಃ ನನ್ನ ಅನಾದಿ ಸ್ವರೂಪವಾದ ನನ್ನ ನಿಜ ಸ್ವರೂಪವಾದ ಪವಿತ್ರ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆ. ಆತ್ಮಜ್ಯೋತಿಯಾದ ನಾನು ಅನಾದಿ ಸ್ವರೂಪದ ಅನುಭವವನ್ನು ಮಾಡುವುದಕ್ಕೋಸ್ಕರ ಈ ಶರೀರದಿಂದ ಭಿನ್ನ ಆಗಿ ಆತ್ಮಜ್ಯೋತಿಯ ರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ದೇಹ, ದೇಹದ ಜಗತ್ತು, ದೇಹದ ಸಂಬಂಧದ ಬಂಧನದಿಂದ ಮುಕ್ತ ಆಗಿರುವ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಪವಿತ್ರ ಆತ್ಮನಾದ ನಾನು ಜಗತ್ತಿನ ನಾಲ್ಕೂ ಕಡೆ ಪವಿತ್ರತೆಯ ಪ್ರಕಂಪನವನ್ನು ಹರಡುತ್ತಾ ಈ ಪಂಚತತ್ವದ ಲೋಕವನ್ನು ದಾಟಿ ನನ್ನ ನಿಜ ಮನೆಯಾದ ಪವಿತ್ರ ಲೋಕವಾದ ಪರಮಧಾಮವನ್ನು ತಲುಪಿದ್ದೇನೆ. ಪವಿತ್ರ ಲೋಕವಾದ ಪರಮಧಾಮದಲ್ಲಿ ನಾಲ್ಕೂ ಕಡೆ ಪವಿತ್ರತೆಯ ಪ್ರಕಂಪನವೇ ಹರಡಿದೆ. ಪವಿತ್ರ ಲೋಕದಲ್ಲಿ ನನ್ನ ನಿಜ ಸ್ವರೂಪವಾದ ಪವಿತ್ರ ಸ್ವರೂಪದಲ್ಲಿ ಸ್ಥಿತ ಆಗಿರುವ ಪವಿತ್ರ ಆತ್ಮ ನಾನು. ಆತ್ಮಜ್ಯೋತಿಯಾದ ನಾನು ನನ್ನ ಅನಾದಿ ಸ್ವರೂಪವಾದ ಪರಮ ಪವಿತ್ರ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆ. ನಾನು ಪವಿತ್ರ ಆತ್ಮನಾಗಿದ್ದೇನೆ. ಆತ್ಮಜ್ಯೋತಿಯಾದ ನನ್ನಲ್ಲಿ ಅದ್ಭುತವಾದ ಪವಿತ್ರತೆಯ ಶಕ್ತಿ ಇದೆ. ನಾನು ಸಂಪೂರ್ಣ ಶುದ್ಧ ಆಗಿರುವ ಪರಮ ಪವಿತ್ರ ಆತ್ಮನಾಗಿದ್ದೇನೆ. ನನ್ನ ಅನಾದಿ ಸ್ವರೂಪದಲ್ಲಿ ನಾನೀಗ ಸ್ಥಿತನಾಗಿದ್ದೇನೆ. ಅನಾದಿ ಸ್ವರೂಪದಲ್ಲಿ ಅಪವಿತ್ರತೆಯಿಂದ ಮುಕ್ತ ಆಗಿದ್ದ ಪರಮ ಪವಿತ್ರ ಆತ್ಮ ನಾನಾಗಿದ್ದೆ.
ಆತ್ಮಜ್ಯೋತಿಯಾದ ನಾನು ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಸಾನ್ನಿಧ್ಯದಲ್ಲಿ ಪವಿತ್ರ ಲೋಕವಾದ ಪರಮಧಾಮದಲ್ಲಿ ನನ್ನ ನಿಜ ಸ್ವಧರ್ಮವಾದ ಪವಿತ್ರ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಪವಿತ್ರತೆಯ ಸಾಗರನ ಪ್ರೀತಿಯ ಸಂತಾನ ಆದ ನಾನು ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಸಮಾನ ಮಾಸ್ಟರ್ ಪವಿತ್ರತೆಯ ಸಾಗರನಾಗಿದ್ದೇನೆ. ಪವಿತ್ರತೆಯ ಸಾಗರನ ಪವಿತ್ರ ಕಿರಣಗಳ ಬಾಹುವಿನಲ್ಲಿ ಸಮಾವೇಶ ಆಗಿ ಪರಮಾತ್ಮ ತಂದೆಯಿಂದ ಅನಂತ ಪವಿತ್ರತೆಯ ಶಕ್ತಿಯನ್ನು ಪಡೆದು ಪವಿತ್ರತೆಯ ಕಿರಣದ ಯೋಗದ ಅಗ್ನಿಯಲ್ಲಿ ಸರ್ವ ಪಾಪವನ್ನು ಭಸ್ಮ ಮಾಡಿಕೊಂಡಿರುವ ಪರಮ ಪವಿತ್ರ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ಸಾಗರನಲ್ಲಿರುವ ಸಂಪೂರ್ಣ ಪವಿತ್ರತೆಯ ಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಪರಮಾತ್ಮ ತಂದೆಯ ಸಮಾನ ಪವಿತ್ರ ಆತ್ಮನಾಗಿರುವ ನಾನು ನನ್ನ ಅನಾದಿ ಸ್ವರೂಪವಾದ ನಿಜ ಸ್ವರೂಪವಾದ ಪವಿತ್ರ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆ. ಪವಿತ್ರ ಆತ್ಮನಾದ ನಾನು ಆದಿಯಲ್ಲಿ ಪವಿತ್ರ ದೇವಾತ್ಮನಾಗಿದ್ದೆ. ಸತ್ಯುಗದ ಆದಿಯಲ್ಲಿ ಪವಿತ್ರ ದೇವತೆಯಾಗಿ ಈ ಸೃಷ್ಟಿಗೆ ಅವತರಿತನಾಗಿದ್ದೆ. ಪವಿತ್ರ ದೇವತೆಯಾಗಿದ್ದ ನಾನು ರಾಧಾಕೃಷ್ಣರ ಜೊತೆ ಸತ್ಯುಗದ ಆದಿಯಲ್ಲಿ ಪವಿತ್ರ ದೇವಾತ್ಮನಾಗಿ ಜನ್ಮವನ್ನು ಪಡೆದುಕೊಂಡಿದ್ದೆ. ಪವಿತ್ರ ಲೋಕವಾದ ಸತ್ಯಯುಗದಲ್ಲಿ ಪವಿತ್ರತೆಯ ದೇವತೆಯಾಗಿದ್ದ ನಾನು ಸುಖ, ಶಾಂತಿ, ಸಮೃದ್ಧಿಯಿಂದ ಕೂಡಿದ್ದ ಸತ್ಯುಗದಲ್ಲಿ ಪವಿತ್ರ ದೇವತೆಯಾಗಿ ರಾಜ್ಯವನ್ನು ಆಳುತ್ತಿದ್ದೆ. ಪವಿತ್ರ ದೇವಾತ್ಮನಾಗಿದ್ದ ನಾನು ಡಬ್ಬಲ್ ಕಿರೀಟಧಾರಿ ದೇವತೆಯಾಗಿದ್ದೆ. ಈಗ ಪುನಃ ನಾನು ಆದಿ ಸ್ವರೂಪದ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಈಗ ಪುನಃ ನಾನು ಪವಿತ್ರ ದೇವತೆಯಾಗಿದ್ದೇನೆ.
ಪವಿತ್ರ ಆತ್ಮನಾದ ನಾನು ಈಗ ಪುನಃ ನನ್ನ ಆದಿ ಸ್ವರೂಪವಾದ ಪವಿತ್ರ ದೇವತಾ ಸ್ವರೂಪದಲ್ಲಿ ಸ್ಥಿತ ಆಗಿದ್ದೇನೆ. ಪವಿತ್ರತೆಯ ದೇವತೆಯಾದ ನನ್ನನ್ನು ಜಗತ್ತಿನಲ್ಲಿರುವ ಸರ್ವ ಭಕ್ತ ಆತ್ಮರು ಇಷ್ಟ ದೇವತೆಯ ರೂಪದಲ್ಲಿ ಪೂಜಿಸುತ್ತಿದ್ದಾರೆ. ಪವಿತ್ರ ದೇವತೆಯಾದ ನನ್ನ ದರ್ಶನಕ್ಕೋಸ್ಕರ ಸರ್ವ ಭಕ್ತ ಆತ್ಮರು ಚಡಪಡಿಸುತ್ತಿದ್ದಾರೆ. ಪವಿತ್ರತೆಯ ದೇವತೆಯಾದ ನಾನು ಸರ್ವ ಭಕ್ತ ಆತ್ಮರಿಗೂ ದರ್ಶನವನ್ನು ನೀಡಿ ಸರ್ವ ಭಕ್ತ ಆತ್ಮರಿಗೆ ಅನಂತ ಪವಿತ್ರತೆಯ ಶಕ್ತಿಯನ್ನು ವರದಾನದ ರೂಪದಲ್ಲಿ ನೀಡುತ್ತಿದ್ದೇನೆ. ಅಪವಿತ್ರರಾಗಿ ದುಃಖ ಅಶಾಂತಿಯಿಂದ ಚಡಪಡಿಸುತ್ತಿರುವ ಸರ್ವ ಭಕ್ತ ಆತ್ಮರು ಪವಿತ್ರತೆಯ ಶಕ್ತಿಯ ಕಿರಣದ ವರದಾನವನ್ನು ಪವಿತ್ರತೆಯ ದೇವತೆಯಾದ ನನ್ನಿಂದ ಪಡೆದುಕೊಂಡು ಪವಿತ್ರ ಆತ್ಮರಾಗುತ್ತಿದ್ದಾರೆ. ಪವಿತ್ರತೆಯ ದೇವತೆಯಾದ ನಾನು ಪವಿತ್ರತೆಯ ಶಕ್ತಿಯ ಪ್ರಕಂಪನವನ್ನು ಹರಡಿ ಪವಿತ್ರತೆಯ ಶಕ್ತಿಯ ಯೋಗದ ಅಗ್ನಿಯಿಂದ ಸರ್ವ ಆತ್ಮರ ಪಾಪವನ್ನು ಭಸ್ಮ ಮಾಡುತ್ತಿದ್ದೇನೆ. ಸರ್ವ ಆತ್ಮರು ಪವಿತ್ರತೆಯ ಶಕ್ತಿಯ ಯೋಗದ ಅಗ್ನಿಯಿಂದ ಪಾಪದಿಂದ ಮುಕ್ತ ಆಗಿ ಶುದ್ಧ ಆತ್ಮರಾಗುತ್ತಿದ್ದಾರೆ, ಪವಿತ್ರ ಆತ್ಮರಾಗುತ್ತಿದ್ದಾರೆ. ನಾನು ನನ್ನ ನಿಜ ಸ್ವರೂಪವಾದ ಪವಿತ್ರ ದೇವತೆಯ ಸ್ವರೂಪದಲ್ಲಿ ಸ್ಥಿತ ಆಗಿದ್ದೇನೆ. ಈಗ ಈ ಅಂತಿಮ ಜನ್ಮದಲ್ಲಿ ಪವಿತ್ರತೆಯ ಸಾಗರನ ಸಂತಾನ ಆಗಿರುವ ನಾನು ಪವಿತ್ರ ಆತ್ಮನಾಗಿದ್ದೇನೆ. ಪರಮಾತ್ಮ ತಂದೆ ನನಗೆ ಪವಿತ್ರ ಬ್ರಾಹ್ಮಣ ಜೀವನವನ್ನು ನೀಡಿದ್ದಾರೆ. ಪರಮಾತ್ಮ ತಂದೆ ಈ ಸಂಗಮ ಯುಗದಲ್ಲಿ ನನ್ನನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡು ನನಗೆ ಪವಿತ್ರ ಭವ, ಯೋಗಿ ಭವ ಅನ್ನುವ ವರದಾನವನ್ನು ನೀಡಿದ್ದಾರೆ. ವರದಾತನಿಂದ ಪವಿತ್ರತೆಯ ಶಕ್ತಿಯ ವರದಾನವನ್ನು ಪಡೆದಿರುವ ಪವಿತ್ರ ಬ್ರಾಹ್ಮಣ ಜೀವನವನ್ನು ನಡೆಸುತ್ತಿರುವ ಪರಮ ಪವಿತ್ರ ಆತ್ಮ ನಾನು. ಈ ಬ್ರಾಹ್ಮಣ ಜೀವನದ ವ್ಯಕ್ತಿತ್ವವೇ ಪವಿತ್ರತೆಯಾಗಿದೆ. ಈ ಸಂಗಮ ಯುಗದಲ್ಲಿ ಪ್ರತಿಕ್ಷಣ ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಜೊತೆಗಿರುವಂತಹ ಪರಮ ಪವಿತ್ರ ಆತ್ಮ ನಾನು. ಪವಿತ್ರತೆಯ ಸಾಗರನ ಛತ್ರಛಾಯೆಯಲ್ಲಿ ಸುರಕ್ಷಿತವಾಗಿರುವಂತಹ ಪರಮ ಪವಿತ್ರ ಆತ್ಮ ನಾನು.
ಪವಿತ್ರತೆಯ ಸಾಗರನೇ ನನ್ನ ಜೊತೆಗಾರ ಆಗಿದ್ದಾರೆ. ಪವಿತ್ರತೆಯ ಸಾಗರನ ಸಂಗದಲ್ಲಿದ್ದು ಸಂಪೂರ್ಣ ಅಪವಿತ್ರತೆಯಿಂದ ಮುಕ್ತ ಆಗಿರುವ ಇಡೀ ವಿಶ್ವವನ್ನೇ ಪಾವನ ಮಾಡುತ್ತಿರುವ ಪವಿತ್ರತೆಯ ದೇವತೆ ನಾನಾಗಿದ್ದೇನೆ. ನಾನು ಯೋಗಿ ಆತ್ಮನಾಗಿದ್ದೇನೆ, ಪವಿತ್ರ ಆತ್ಮನಾಗಿದ್ದೇನೆ. ನನ್ನ ನಿಜ ಗುಣ ಪವಿತ್ರತೆಯಾಗಿದೆ. ನನ್ನ ಸ್ವಧರ್ಮ ಪವಿತ್ರತೆಯಾಗಿದೆ. ಅನಾದಿಯಲ್ಲೂ ನಾನು ಪವಿತ್ರ ಆತ್ಮನಾಗಿದ್ದೆ. ನನ್ನ ಅನಾದಿ ಸ್ವರೂಪ ಪರಮ ಪವಿತ್ರ ಆತ್ಮನ ಸ್ವರೂಪ ಆಗಿದೆ. ನನ್ನ ಆದಿ ಸ್ವರೂಪ ಪವಿತ್ರ ದೇವತಾ ಸ್ವರೂಪವಾಗಿದೆ. ಈ ಅಂತಿಮ ಜನ್ಮದಲ್ಲಿ ಪವಿತ್ರ ಬ್ರಾಹ್ಮಣ ಆತ್ಮ ನಾನಾಗಿದ್ದೇನೆ. ನಾನೀಗ ಪುನಃ ಪವಿತ್ರ ಸೂಕ್ಷ್ಮ ದೇವತೆಯಾಗುತ್ತಿದ್ದೇನೆ. ಪವಿತ್ರ ಸೂಕ್ಷ್ಮ ದೇವತೆಯಾದ ನಾನು ಜಗತ್ತನ್ನೇ ಪವಿತ್ರ ಮಾಡುತ್ತಿರುವ ಮಾಸ್ಟರ್ ಪತಿತ ಪಾವನಿಯಾಗಿದ್ದೇನೆ. ಪವಿತ್ರ ಜಗತ್ತನ್ನೇ ನಿರ್ಮಾಣ ಮಾಡುತ್ತಿರುವ ನಿರಂತರ ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಗೆ ಸಹಯೋಗಿಯಾಗಿರುವ ಪವಿತ್ರ ಆತ್ಮ ನಾನು. ಪವಿತ್ರತೆಯ ಸಾಗರ ತಂದೆಯ ಜೊತೆಗೆ ಕಂಬೈನ್ಡ್ ಆಗಿ ಪವಿತ್ರತೆಯ ಪ್ರಕಂಪನವನ್ನು ವಿಶ್ವದ ನಾಲ್ಕೂ ಕಡೆ ಹರಡಿ ಸರ್ವ ಆತ್ಮರನ್ನು ಪವಿತ್ರ ಆತ್ಮರನ್ನಾಗಿ ಮಾಡುತ್ತಿದ್ದೇನೆ. ಪವಿತ್ರತೆಯ ಶಕ್ತಿಶಾಲಿ ಪ್ರಕಂಪನದಿಂದ ಪಂಚತತ್ವದ ಪ್ರಕೃತಿಯನ್ನು ಶುದ್ಧ ಪವಿತ್ರ ಪ್ರಕೃತಿಯನ್ನಾಗಿ ಮಾಡುತ್ತಿದ್ದೇನೆ. ಪವಿತ್ರ ಜಗತ್ತನ್ನೇ ನಿರ್ಮಾಣ ಮಾಡುತ್ತಿರುವ ಮಾಸ್ಟರ್ ಪತಿತ ಪಾವನಿ ಆತ್ಮ ನಾನಾಗಿದ್ದೇನೆ. ಪರಮ ಪವಿತ್ರ ಆತ್ಮ ನಾನಾಗಿದ್ದೇನೆ. ಸದಾ ನಿಜ ಸ್ವರೂಪವಾದ ಪವಿತ್ರ ಸ್ವರೂಪದಲ್ಲಿ ಸ್ಥಿತ ಆಗಿರುವ ಪರಮ ಪವಿತ್ರ ಆತ್ಮ ನಾನಾಗಿದ್ದೇನೆ. ಪವಿತ್ರತೆಯ ಶಕ್ತಿಯ ಪ್ರಕಂಪನಗಳು ಪವಿತ್ರತೆಯ ದೇವತೆಯಾದ ನನ್ನ ಅಂಗ ಅಂಗದಿಂದ ವಿಶ್ವದ ನಾಲ್ಕೂ ಕಡೆ ಹರಡುತ್ತಿದೆ. ಪವಿತ್ರತೆಯ ಶಕ್ತಿಯ ಪ್ರಕಂಪನ ನನ್ನ ಮನೆಯ ನಾಲ್ಕೂ ಕಡೆ ಹರಡಿದೆ. ಪವಿತ್ರತೆಯ ಶಕ್ತಿಯ ಪ್ರಕಂಪನವನ್ನು ಪಡೆದು ನನ್ನ ಪರಿವಾರದ ಸರ್ವ ಆತ್ಮರು ಪವಿತ್ರ ಆತ್ಮರಾಗಿದ್ದಾರೆ. ಪವಿತ್ರತೆಯ ಶಕ್ತಿಯ ಪ್ರಕಂಪನ ನನ್ನ ಅಂಗ ಅಂಗದಿಂದ ವಿಶ್ವದ ನಾಲ್ಕೂ ಕಡೆ ಹರಡುತ್ತಿದೆ. ಪವಿತ್ರತೆಯ ಶಕ್ತಿಯ ಪ್ರಕಂಪನದ ಯೋಗದ ಅಗ್ನಿ ಇಡೀ ವಿಶ್ವದ ಪಾಪವನ್ನು ಭಸ್ಮ ಮಾಡಿ ಇಡೀ ವಿಶ್ವವನ್ನೇ ಪವಿತ್ರ ಜಗತ್ತನ್ನಾಗಿ ಮಾಡುತ್ತಿದೆ.
ನಾನು ಪವಿತ್ರತೆಯ ದೇವತೆಯಾಗಿದ್ದೇನೆ. ನಾನು ಪರಮ ಪವಿತ್ರ ಆತ್ಮನಾಗಿದ್ದೇನೆ. Omshanti.